ನನ್ನ ಹೆಸರು ಯಶಸ್ ಗೌಡ ಅಂದ್ಬಿಟ್ಟು, ನಮ್ಮದು HD Kote taluk, Mysuru district, Kotegala ಅಂದ್ಬಿಟ್ಟು. ನಾನು ಸೆಕೆಂಡ್ PUC ಆದಮೇಲೆ ಅಣ್ಣ ಬೇರೆ ಕೆಲಸ ನೋಡ್ದೆ. ಕೆಲಸ ಸುಮ್ಮನೆ ಹೋಗಿ ಅಲ್ಲಿ ಇಲ್ಲಿ ಮಾಡೋದಕ್ಕೆ ಇಲ್ಲೇ ನಮ್ಮ ಜಮೀನಲ್ಲೇ ಮಾಡ್ಬೋದಲ್ಲಣ್ಣ ಅಂದ್ಬಿಟ್ಟು ಹೈನುಗಾರಿಕೆ ಮಾಡ್ತಾಯಿದ್ದೀವಿ ಅಣ್ಣ. ಟೈಮ್ಗೊಂದು 30, 40, 45 ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ. 6 ರಾಸ್ ದನವೇ. ಸೈಲೇಜ್ ಹಾಕ್ತೀವಣ್ಣ ಟೈಮ್ಗೆ, ಇಲ್ಲಾಂದರೆ ನೇಪಿಯರ್ ಹಾಕತ್ತೀವಿ. ಮೇಲಿಂದ wet cake, beer waste, Kargil ಈ ಥರದವು ಹಾಕ್ತೀವಣ್ಣ.
ಯಾವ್ದೆಲ್ಲ ಬ್ರೀಡ್ ಸಾಕ್ತಾ ಇದ್ದೀರಾ ಇವಾಗ ನೀವು?
ನಾವು HF ಅಣ್ಣ.
HFನೇ ಸಾಕಕ್ಕೆ ಕಾರಣ?
ಕಾರಣ ಅಂದ್ರೆ ಅಲ್ಲಿ ಒಳ್ಳೆ ಹಾಲು ಬರ್ತದಲ್ಲಣ್ಣ, ಅದರಿಂದ HF ಸಾಕ್ತಾಯಿದ್ದೀವಣ್ಣ.
ಜೆರ್ಸಿ ಹಸು ಹಾಲು ಬರಲ್ವಾ?
ಜರ್ಸಿ ಹಾಕ್ಬೇಕಣ್ಣ, ಇನ್ನೊಂದು ನಾನು ಜರ್ಸಿ ಹಾಕಕ್ಕೆ ಹುಡುಕ್ತಾ ಇದ್ದೀವಿ. ಜರ್ಸಿ ಮತ್ತು ಸಾಯಿವಾಲ್ ಹಾಕ್ಬೇಕಣ್ಣ. ಸಾಯಿವಾಲಲ್ಲಿ ಒಂದು ಸ್ವಲ್ಪ ಫ್ಯಾಟು ಡಿಗ್ರಿ ಬರ್ತದಲ್ಲಣ್ಣ, ಅದರಿಂದ ಸಾಯಿವಾಲ್ ಹಾಕ್ಬೇಕಣ್ಣ.
ಈಗ ನೀವು ಮೇವನ್ನೆಲ್ಲ ಯಾವ್ದು ಯಾವ್ದು ಕೊಡ್ತಾ ಇದ್ದೀರಾ?
ಬಿಯರ್ ಇದು ಸೈಲೇಜ್ ಹಾಕ್ತೀವಣ್ಣ.
ಸೈಲೇಜ್ ಬಿಟ್ರೆ?
ಸೈಲೇಜ್ ಬಿಟ್ರೆ ಮಾಮೂಲಿ ಸೈಲೇಜ್ ಇದ್ದಾಗ ಸೈಲೇಜ್ ಹಾಕ್ತೀವಿ, ಇಲ್ಲಾಂದರೆ ಹಾಲು ಮೊತ್ತೆ ಕಡ್ಡಿ ಹಾಕ್ತೀವಿ, ಇಲ್ಲಾಂದರೆ ನೇಪಿಯರ್ ಹಾಕ್ತೀವಣ್ಣ.
ಹಾ ಹಾ ಹಾ.
ಒಂದೊಂದು ಹಸುಗಳು ಒಂದೊಂದು ಥರ ಹಾಕ್ತೀವಣ್ಣ. ಆ ಕಡೆ ಇವು 4 ತೆನೆ ಹಸುಗಳಣ್ಣ, ಇವಕ್ಕೆಲ್ಲ ನೇಪಿಯರ್ ಹಾಕತ್ತೀವಿ. ಇವು 3 ಹಾಲಿನ ಹಸುಗಳಣ್ಣ, ಅದಕ್ಕೆ ಇವು 3ಕ್ಕೆ ಸೈಲೇಜ್ ಹಾಕ್ತೀವಣ್ಣ.
ತೆನೆ ಹಸುಗಳಿಗೆ ಯಾವ್ದೆಲ್ಲ ಫೀಡ್ ಕೊಡ್ಬೇಕು?
ತೆನೆ ಹಸುಗಳಿಗೆ ಹಾಲು ಒಂದು 6.5-7 ತಿಂಗ್ಳಿಗೆ ನಿಲ್ಲಿಸ್ತೀವಣ್ಣ. ಒಂದು 20 ದಿನ ಫುಲ್ ಡ್ರೈ ಮಾಡಿದ್ಮೇಲೆ ಮೇಲಿಂದ ಒಳ್ಳೆ ಫೀಡು, ಕಡಲೆಕಾಯಿ ಹಿಂಡಿ ಈ ಥರದವು ಹಾಕತ್ತೀವಣ್ಣ.
ಈಗ ನೀವು ಹಸುಗಳನ್ನ ತಂದು ಸಾಕಿರೋದಾ ಇಲ್ಲ ಮನೆಯಲ್ಲೇ ಕರುಗಿಂದ ಸಾಕಿರೋದಾ?
ಒಂದು 70% ತಂದು ಸಾಕಿದೀವಣ್ಣ. ಒಂದು 20%, 30% ಮನೇಲಿ ಹುಟ್ಟಿರೋ ಸಾಕ್ತೀವಿ.
ಯಾವ್ಯಾವ್ದು ಮನೇಲಿ ಸಾಕಿರೋದು ಅಂದ್ರೆ?
ಆ ಕಡೆ ಎರಡು ಅಣ್ಣ ಮನೆಯವು, ಇನ್ನು ಇವೆಲ್ಲ ತಂದಿರೋವಣ್ಣ.
ಹಾ, ಎಲ್ಲ ತಂದಿರೋ.
ಹಾಂ ಹಾಂ
ತರ್ಬೇಕಾದ್ರೆ ನೀವು ಏನೆಲ್ಲ ನೋಡಿ ಹಸುಗಳನ್ನ ತರ್ತೀರಾ?
ಅಣ್ಣ, ಸೈಜ್ ನೋಡ್ತೀವಿ, ಲೆಂತ್ ನೋಡ್ತೀವಿ, ನರ ನೋಡ್ತೀವಣ್ಣ.
ಹಾ ಹಾ ಹಾ. ನರ ಅಂದ್ರೆ ಯಾವ ರೀತಿ?
ಅಣ್ಣ ಇದಕ್ಕೆ ನೋಡಿ, ಇದಕ್ಕೆ ಒಂಥರ ಐತೆ, ಇದಕ್ಕೆ ಕೆತ್ಲ ಮೇಲೆ ನರ ಇಲ್ಲ.
ಹಾ
ಅದಕ್ಕೆ ನೋಡಿ ಕೆತ್ಲ ಮೇಲೆಲ್ಲ ಎಷ್ಟೊಂದು ನರ ಐತೆ. ಅದಕ್ಕೆ ಮೇಲಿಂದ 4 ತೊಟ್ಟು ಒಂದೇ ಸಮ ಇರ್ಬೇಕಣ್ಣ.
ಹಾ ಹಾ
ಎಲ್ಲ ನೋಡಿ ತಗೊಬತ್ತೀವಣ್ಣ. ಇದು ನೋಡಿ ಇವಾಗ ಇದು 4 ಅಲ್ಲಣ್ಣ, ನನ್ನ ಹೈಟ್ ಐತೆ.
ಹಾ.
ಇನ್ನು ನೆಕ್ಸ್ಟ್ ಸೂಲ್ಗೆ 6ಲ್ಗೆ ಒಳ್ಳೆ ಅಂತ ಬಂದು ಇನ್ನೂ ಹೈಟ್ ಸೈಜ್ ಬರ್ತದಣ್ಣ.
ಈ ತರ ಹಸುಗಳನ್ನ ನಮ್ಮ ರೈತರು ತಗೊಳ್ಬೇಕು ಅಂದ್ರೆ ಎಷ್ಟು ದುಡ್ಡಾಗ್ಬೋದು?
ಅದೇ ಅಣ್ಣ, ಹಾಲು ಹಲ್ ಮೇಲ್ದು ನೋಡಿ ತಗೋಬೇಕಣ್ಣ. ಹಲ್ ಮೇಲೆ ಅಂತ ಅಂದರೆ ಇವಾಗ ಇದು ನಾವು ತರ್ಬೇಕಾದ್ರೆ ಇನ್ನೂ ಹಲ್ಲಾಗಿರ್ಲಿಲ್ಲ ಅಣ್ಣ. ಫಸ್ಟ್ನೇ ಸೂಲು 1.60 ಬೀಳ್ತಣ್ಣ ನಮಗಿದು.
1.60 ಬೀಳ್ತು.
ಹಾಂ, 14, 15 ಲೀಟ್ರು, 16 ಲೀಟ್ರ್ ಕರಿತೀವಣ್ಣ.
ಇವಾಗ ಎಷ್ಟು ಕರೀತಾ ಇದೆ ಇದು ಟೈಮ್ಗೆ?
ಹಾಂ,
ಈ ಹಸುಗೆ ಏನೆಲ್ಲ ಫೀಡ್ ಕೊಡ್ತೀರಾ ನೀವು?
ಇದಕ್ಕೂ ಅಷ್ಟೇನಣ್ಣ, beer waste, wet cake, Kargil ಮತ್ತು ಕಡಲೆಕಾಯಿ ಹಿಂಡಿ.
ನೀವು ಮೇವು ಕೊಡ್ಬೇಕಾದ್ರೆ ತೂಕ ಮಾಡಿ ಏನಾದ್ರು ಕೊಡ್ತೀರಾ ಇಲ್ಲ
ಇಲ್ಲ, ಆ ಥರ ಎಲ್ಲ ಇಲ್ಲ ಅಣ್ಣ. ಅದು ಎಷ್ಟು ಮೇಯ್ತದೋ ಅಷ್ಟು ಹಾಕ್ತೀವಣ್ಣ.
ಅದು ಹೊಟ್ಟೆ ತುಂಬಾ ಅಷ್ಟು ಹಾಕ್ತೀರಾ?
ಹಾಂ, ಫೀಡ್ಸ್ ಮಾತ್ರ ಟೈಮ್ಗೆ ಒಂದು 7-7 kg ಹಾಕ್ತೀವಣ್ಣ.
ಯಾವ ಡೈರಿ ಫೀಡ್ಸ್ ಕೊಡ್ತೀರಾ?
ಡೈರಿ ಫೀಡ್ಸ್ ಹಾಕೋದಿಲ್ಲ ಅಣ್ಣ, ಕಾರ್ಗಿಲ್ ಅಂದ್ಬಿಟ್ಟು ಬರ್ತದಣ್ಣ.
ಕಾರ್ಗಿಲ್ ಮತ್ತೆ wet cake.
ಹಾಂ, wet cake, beer waste, ಕಡಲೆಕಾಯಿ ಹಿಂಡಿ ಹಾಕ್ತೀವಣ್ಣ.
Wet cake beer waste ಇಂದ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಹೇಳ್ತಾರಲ್ಲ, ನೀವೇನ್ ಹೇಳ್ತೀರಾ?
ನಾವು ಒಂದು 6 ತಿಂಗಳು ವರ್ಷದಿಂದ ಹಾಕ್ತಿದ್ದೀವಣ್ಣ. ನೋಡಿ ಹಸುಗಳು ನೋಡಿ ನೀವೇನೆ, ಎಲ್ಲ ಯಾವ ಥರವೇ ಚೆನ್ನಾಗವೆ ಅಲ್ವಣ್ಣ.
ಹ್ಮ್ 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 ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ ಬ್ರದರ್ ನೀವು?
ನಾವಣ್ಣ ಒಂದು 4, 4:30ಗೆ ಎದ್ದೇಳ್ತೀವಣ್ಣ.
ಬೆಳಿಗ್ಗೆ ಎದ್ದ ತಕ್ಷಣ ಏನೆಲ್ಲ ಕೆಲಸ ಇರುತ್ತೆ ಫಾರ್ಮಲ್ಲಿ?
ಮಾಮೂಲಿ ಅಣ್ಣ, ಬೆಳಗ್ಗೆ ಎದ್ದು ಹಸುಗಳು ತೊಳೆದು ತೊಪ್ಪೆ ತುಂಬಿ ಕಸ ಎಲ್ಲ ಬಿಸಾಕಿ 5 ಗಂಟೆಗೆ ಕರೆಕ್ಟಾಗಿ ಹಾಲು ಕರಿಯಕ್ಕೆ ಕೂತ್ಕೊಂಡ್ರೆ 5:30 6 ಗಂಟೆ ಹೊತ್ತಿಗೆ ಹಾಲು ಕರೆದು ಮುಗೀತದಣ್ಣ. ಆಮೇಲೆ ಇನ್ನು ತಿರ್ಗಾ ಮೇವು ಹಾಕಿ ಇನ್ನು 12:30 1 ಗಂಟೆ ಹೊತ್ತಿಗೆ ಲಾಸ್ಟ್ ಮಾಡ್ತೀವಣ್ಣ. ಅಷ್ಟೊತ್ತಿಗೆ ಎಲ್ಲ ಹಿಂಗೆ ಮೇಯ್ಕೊಂಡು ನಿಂತಿರ್ತವೆ.
ಒಂದ್ ಟೈಮ್ ಮಾತ್ರ ನೀವು ಮೇವು ಹಾಕೋದು?
ಬೆಳಿಗ್ಗೆ ಒಂದು ತುಂಬಿಡ್ತೀವಣ್ಣ ಚರಣಿಗೆ, ಅದು ಮೇಯ್ಕೊಂಡು ಬಿಟ್ಕೊಂಡಿದ್ಕೆ ಇನ್ನೊಂದು ಸ್ವಲ್ಪ ನೈಟ್ ಹಾಕ್ತೀವಣ್ಣ 9 ಗಂಟೆಗೆ ತಿರ್ಗಾ.
ಈಗ ಮೊದ್ಲು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಏನೆಲ್ಲ ಮಾಡ್ಬೋದು?
ಫಸ್ಟು ಚಿಕ್ಕದ್ರಿಂದ ಪ್ರಾರಂಭ ಮಾಡ್ಕೋಬೇಕಣ್ಣ.
ಹಾ,
ಆಮೇಲಿಂದ ದೊಡ್ಡವು ಹಾಕೋಬೇಕು. ಫಸ್ಟೇ ದೊಡ್ಡದು ಹಾಕೊಂಡು ಆಮೇಲೆ ಇನ್ನು ಚಿಕ್ಕದಕ್ಕೆ ಬರ್ತೀನಿ ಅಂತಾರೆ, ಭಾರಿ ಕಷ್ಟ ಅಣ್ಣ.
ಈಗ ನಮ್ ರೈತರು ಕರುಂದೆ ತಂದು ಸಾಕಾಗಲ್ವಾ?
ಕರುಗಳು ಸಾಕೋದು ಅಣ್ಣ, ಕರುಗಳಲ್ಲಿ ಫಸ್ಟೇ ಆದಾಯ ಇರೋದಿಲ್ವಲ್ಲ, ಇನ್ವೆಸ್ಟ್ ಮಾಡ್ಬೇಕಲ್ಲ ಫಸ್ಟು.
ಹಾ ಹ್ಮ್
ಈ ಹಸುಗಳಾದರೆ ಒಂದು ಸ್ವಲ್ಪ ಬಂಡವಾಳ ಜಾಸ್ತಿ ಕೇಳ್ತವೆ, ಕರುಗಳಾದರೆ ಬಂಡವಾಳ ಕಮ್ಮಿ ಕೇಳ್ತವೆ, ಇನ್ವೆಸ್ಟ್ ಬೇಗ ಮಾಡ್ತಾ ಇರಬೇಕು.
ಹಾ,
ನಾವು ಸಾಕೋದ್ರ ಮೇಲೆ ಹೋಯ್ತದಣ್ಣ.
ನಿಮ್ ಕೊಟ್ಟಿಗೆ ಬಗ್ಗೆ ಸ್ವಲ್ಪ ಹೇಳಿ ಬ್ರದರ್, ಎಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ರಾ?
ನಾವೊಂದು 7-7.5 ಲಕ್ಷ ಶೆಡ್ಗಾಗೈತಣ್ಣ.
ಹಾ
ಹಿಂಗೆ ಹಿಂಗೆ 28 ಅಡಿ ಅಗಲ ಐತಣ್ಣ, ಉದ್ದ 40 ಅಡಿ ಐತಣ್ಣ.
ಹ್ಮ್ ಈ ಸೊಳ್ಳೆ ಕಾಟದಿಂದ ತಪ್ಸ್ಕೊ ಬರ್ಬೇಕು ಅಂದ್ರೆ
ಸೊಳ್ಳೆ ಕಾಟಕ್ಕೆ ಅಣ್ಣ ತಪ್ಸ್ಕೊಳ್ಳೋಕ್ಕೆ ದಾರಿನೇ ಇಲ್ಲ ಕಣ.
ನೀವೇನ್ ಮಾಡ್ತಾ ಇದ್ದೀರಾ?
ನಾವು ಅಣ್ಣ ಫ್ಯಾನ್ ಹಾಕಿದ್ದೀವಿ.
ಹಾ
ಅದಾದಮೇಲೆ ಯಾರ್ಯಾರು ಏನೇನು ಹೇಳ್ತಾರೆ ಒಂದು ಸ್ವಲ್ಪ ಔಷಧಿ ಹಾಕಿ ಅಂತ ಅಂತಾರೆ, ಹಾಕ್ದಾಗ ಒಂದು ಸ್ವಲ್ಪ ಕಂಟ್ರೋಲ್ ಆಗಿರ್ತವಣ್ಣ.
ಹಾ,
ತಿರ್ಗಾ ಬೆಳಗ್ಗೆ ಹೊತ್ತಿಗೆ ಅದೇ ಅಲ್ಲಿ ಪರವಾಗಿಲ್ಲ ಅಣ್ಣ, ಒಂದು 90% ಕಮ್ಮಿ ಆಗಿರ್ತವೆ.
ಯಾವಾಗ್ಲಿಂದ ಮಾಡ್ತಾ ಇದ್ದೀರಾ ಬ್ರದರ್ ನೀವು?
ನಾನು ಅಣ್ಣ ಅಲ್ಲೇ 1-2 ವರ್ಷ ಆಯ್ತಣ್ಣ.
2 ವರ್ಷದಿಂದ ಆದಾಯನೇ ಇದೆಯಾ ಇಲ್ಲ ನಷ್ಟ ಕಾಣ್ತಾ ಇದ್ದೀರಾ?
ಇಲ್ಲ ಅಣ್ಣ, ನಾನೇ ಒಬ್ಬನೇ ಅಲ್ವಾ ಮಾಡೋದು, ಏನು ಲೇಬರ್ ಏನು ಮಡಿಕೊಂಡಿಲ್ವಲ್ಲ.
ಹಾ,
ಅರ್ಧ ಅವಕ್ಕೋರೆ ಅರ್ಧ ನಮಗೆ ಬರ್ತದಣ್ಣ.
ಇವಾಗ ಪ್ರೆಸೆಂಟ್ ಎಷ್ಟು ಹಾಲು ಆಗ್ತಾ ಇದೆ ಬ್ರದರ್ ನೀವು?
ಪ್ರೆಸೆಂಟ್ ಈಗ ಒಂದು 55ರಿಂದ 60 ಆಗ್ತಾಯಿದೀವಿ ಅಣ್ಣ.
ಒಂದ್ ತಿಂಗಳು ಪೇಮೆಂಟ್ ಎಷ್ಟು ಬರುತ್ತೆ?
1.20 ಬಂದರೆ ಒಂದು 60 ಅವಕ್ಕೆ ದನಿ ಖರ್ಚು ಮಾಡ್ತೀನಿ ಅಣ್ಣ. ಇನ್ನು
ಖರ್ಚು ಅಂದ್ರೆ ಏನೇನೇನು ಬರುತ್ತೆ ಬ್ರದರ್?
ಅಣ್ಣ ಇವಾಗ ಫೀಡ್ಸು ಇವೆಲ್ಲ ಒಂದು 40,000 ತಗೋತೀವಿ.
ಹ್ಮ್ ಹ್ಮ್
ಇವಾಗ ಫೀಡ್ಸ್ ಮೇವು ಇಲ್ಲ ಅಂತಂದ ಟೈಮಲ್ಲಿ ಮೇವು ತಗೋಬೇಕು. ಎಲ್ಲ ಒಂದೇ ಸಮ ಬೆಳೆಯೋಕ್ಕಾಗೋದಿಲ್ವಲ್ಲ ಅಣ್ಣ ನಾವು.
ಹ್ಮ್
ಆಗ ಮೇವು ತಗೋತೀವಿ.
ಹ್ಞೂ.
ಮೇವು ಇಲ್ಲ ಅಂತ ಅಂದರೆ ಇನ್ನೂ ಒಂದು 20,000 15 ದಿವಸದಲ್ಲಿ ನಮ್ಮದಿಗೆ ಉಳ್ಕೊತದೆ ಅಣ್ಣ.